Hi friends, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಕ್ಕಳ ಓದಿನಲ್ಲಿ ಕಾನ್ಸಂಟ್ರೇಷನ್ ಹಾಗೆ ಬುದ್ಧಿಶಕ್ತಿಯನ್ನು ಹೆಚ್ಚಿಸಲಿಕ್ಕೆ ಕೆಲವೊಂದು ಫುಡ್ ಐಟಮ್ಗಳನ್ನು ನೋಡೋಣ. ಹಾಗೆ ಜ್ಞಾಪಕ ಶಕ್ತಿ ಹಾಗೂ ಕಾನ್ಸಂಟ್ರೇಷನ್ ಅಂತ ಬಂದಾಗ ಆಹಾರ ಅಷ್ಟೇ ಅಲ್ಲದೆ ಅವರ ಫಿಸಿಕಲ್ ಆ್ಯಕ್ಟಿವಿಟಿ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಮೆಂಟಲ್ ಹೆಲ್ತ್ ಹಾಗೆ ಫಿಸಿಕಲ್ ಹೆಲ್ತ್ ಎರಡೂ ಕೂಡ ಚೆನ್ನಾಗಿದ್ದರೆ ಮಕ್ಕಳು ಓದಿನಲ್ಲಿ ಆಸಕ್ತಿಯನ್ನು ವಹಿಸ್ತಾರೆ, ಸ್ಟಡೀಸ್ಗಳಲ್ಲಿ ಇಂಪ್ರೂವ್ಮೆಂಟ್ಸನ್ನು ಕೂಡ ತರ್ತಾರೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇವೆರಡನ್ನು ಕೂಡ ನಾವು ಹೇಗೆ ಇಂಪ್ರೂವ್ ಮಾಡ್ಬೋದು ಅಂತ, ನಮ್ಮ ಸೆನ್ಸಸ್ ಅಂದರೆ ಇಂದ್ರಿಯಗಳು ಸರಿಯಾಗಿ ಕೆಲಸ ಮಾಡಬೇಕು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ. ನಮ್ಮ ಮಕ್ಕಳಲ್ಲೇ ಈ ಥರ ಯಾವುದೇ ಸಮಸ್ಯೆ ಇಲ್ಲ ಅಂತ ನೀವು ನೋಡಿರ್ಬೋದು ಅಥವಾ ಅಂದ್ಕೊಂಡಿರ್ಬೋದು, ಆದರೆ ಇದು ಮೇಲ್ನೋಟಕ್ಕಾಗಿರ್ಬೋದು. ಸೊ ಉದಾಹರಣೆಗೆ ಹೇಳೋದಾದರೆ, ಮಕ್ಕಳು ಟಿ ವಿ ನೋಡ್ತಾ ಇರಬೇಕಾದ್ರೆ ಅಥವಾ ಏನೋ ಒಂದು ಕೆಲಸ ಮಾಡಬೇಕಾದ್ರೆ ನೀವು ಎಷ್ಟು ಕರೆದ್ರೂ ಕೂಡ ಅವ್ರಿಗೆ ಕೇಳಿಸೋದೇ ಇಲ್ಲ, ಅಥವಾ ಕೇಳಿಸಿದ್ರು ಕೂಡ ಅವರು ಇಗ್ನೋರ್ ಮಾಡ್ತಾರೆ. ಆವಾಗ ನಿಮಗೆ ತುಂಬ ಸಿಟ್ಟು ಬಂದಿರ್ಬೋದು. ಸಣ್ಣ ಪುಟ್ಟ ಕೆಲಸ ಮಾಡಲಿಕ್ಕೂ ಸಹ ಅವರು ತುಂಬ ತೊಂದರೆಯನ್ನು ತಗೊಳ್ತಾರೆ, ಡಿಫಿಕಲ್ಟ್ ಆಗುತ್ತೆ ಅವರಿಗೆ. ಅಥವಾ ಸಣ್ಣ ಪದಗಳನ್ನು ಅಥವಾ ಅಕ್ಷರಗಳನ್ನು ಓದುವಾಗ ಸಹ ತುಂಬ ಕಷ್ಟಪಡ್ತಾ ಇರ್ತಾರೆ. ಹಾಗಾಗಿ ಮಕ್ಕಳಲ್ಲಿ ಇಂದ್ರಿಯಗಳನ್ನು ಅಥವಾ ಸೆನ್ಸಸ್ಗಳನ್ನು ಇಂಪ್ರೂವ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೆನ್ಸಸ್ಗಳನ್ನು ಅಥವಾ ಇಂದ್ರಿಯಗಳನ್ನು ಹೇಗೆ ನಾವು ಇಂಪ್ರೂವ್ ಮಾಡ್ಬೋದು ಅಂತಂದರೆ, ಸೊ ಮಕ್ಕಳಿಗೆ ಆದಷ್ಟು ಆಟ ಆಡ್ಲಿಕ್ಕೆ ಬಿಡಿ. ಬಾಲ್ ಕ್ಯಾಚ್ ಹಿಡಿಯೋದು, ಕಾಕ್ಬ್ಯಾಟ್ ಆಡೋದು, ಕ್ರಿಕೆಟು, ಕೆರೆದಂಡೆ, ಬ್ಯಾಟೀಸು, ಅಥವಾ ಟೈಮ್ ಪ್ಲೀಸ್ ಆಟ ಆಡೋದು, ರನ್ನಿಂಗ್, ವಾಕಿಂಗ್ ಮಾಡೋದು, ಕ್ಯಾರಮ್ ಆಡೋದು, ಫಜಲ್ ಆಟ ಆಡೋದು. ಸೊ ಈ ರೀತಿಯಾಗಿ ಅವರಿಗೆ ಆಟ ಆಡಲಿಕ್ಕೆ ಬಿಡಿ, ಅಥವಾ ಸಾಧ್ಯವಾದಷ್ಟು ನೀವು ಅವ್ರ ಜೊತೆಗೆ ಕೂತ್ಕೊಂಡು ಆಟಾಡಿ. ಮಕ್ಕಳನ್ನು ಮಕ್ಕಳ ಜೊತೆ ಬೆರೀಲಿಕ್ಕೆ ಬಿಡಿ. ಸ್ಕೂಲಿಂದ ಬಂದ ತಕ್ಷಣ ಅವ್ರನ್ನ ಓದಲಿಕ್ಕೆ ಕೂರಿಸ್ಬೇಡಿ, ಅದ್ರ ಬದಲು ಒಂದು ಅರ್ಧ ಗಂಟೆನಾದರೂ ಆಟ ಆಡಲಿಕ್ಕೆ ಬಿಡಿ. ಸೊ ಹೀಗೆ ಮಾಡೋದ್ರಿಂದ ಅವರಲ್ಲಿ ಸೆನ್ಸಸ್ ಇಂಪ್ರೂವ್ ಆಗುತ್ತೆ, ಇಂದ್ರಿಯಗಳು ಇಂಪ್ರೂವ್ ಆಗುತ್ತೆ, ಹಾಗೆ ಓದಿನಲ್ಲಿ ಕಾನ್ಸಂಟ್ರೇಷನ್ ಕೂಡ ಹೆಚ್ಚಾಗುತ್ತೆ. ಕಾರ್ಡ್ಸ್ ಗೇಮ್ ಆಗಿರ್ಬೋದು, ಸೈಕ್ಲಿಂಗ್ ಮಾಡೋದಾಗಿರ್ಬೋದು, ಅಥವಾ ಮಕ್ಕಳಿಗೆ ಯಾವುದಾದ್ರೂ ಒಂದು ಆ್ಯಕ್ಟಿವಿಟಿಯಲ್ಲಿ ಅಥವಾ ಕ್ಲಾಸಸ್ಸಲ್ಲಿ ಹಾಕಿ. ಸೊ ಊಟದ ವಿಷಯದಲ್ಲಿ ಬಂದಾಗ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ ಇರುವಂಥ ಆಹಾರಗಳನ್ನು ಕೊಡಿ. ಮೀನಾಗಿರ್ಬೋದು, ಅಗಸೆ ಬೀಜ, ವಾಲ್ನಟ್ಟು, ಬಾದಾಮಿ, ಹಾಗೆ ಬೀಜಗಳು, ಹಾಗೆ ಫ್ರೂಟ್ಸ್ ಅವರಿಗೆ ಕೊಡಬಹುದು. ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಆಗಿರುವಂಥ ಆಹಾರಗಳನ್ನು ಕೊಡಿ. ಸ್ಟ್ರಾಬೆರಿ ಆಗಿರ್ಬೋದು, ಮಾವಿನ ಹಣ್ಣು, ಕಲ್ಲಂಗಡಿ ಹಣ್ಣು, ಪಪ್ಪಾಯ, ಟೊಮೆಟೊ, ಆ್ಯಪಲ್, ಈ ರೀತಿಯ ಆಹಾರಗಳನ್ನು ಕೊಡ್ಬೋದು. ಹಾಗೆ ಬೀಟ್ರೂಟ್ ಆಗಿರ್ಬೋದು, ಸೀಬೆ ಹಣ್ಣಾಗಿರ್ಬೋದು, ಇದು ಕೂಡ ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಆಗಿರುವಂಥ ಆಹಾರ ಅಂತ ಹೇಳ್ಬೋದು. ಹಾಗೆ ಲೀಫಿ ವೆಜಿಟೇಬಲ್ಸ್ ಕೂಡ ಕೊಡ್ಬೋದು. ಹಾಗೆ ಹಸಿರು ಸೊಪ್ಪು ತರಕಾರಿಗಳನ್ನು ಅವರಿಗೆ ಕೊಡಿ. ಪಾಲಕ್ ಸೊಪ್ಪಾಗಿರ್ಬೋದು, ಬ್ರೊಕೊಲಿ ಆಗಿರ್ಬೋದು, ಇದು ಕೂಡ ಮೆಮೊರಿ ಪವರನ್ನು ಬೂಸ್ಟ್ ಮಾಡಲಿಕ್ಕೆ ತುಂಬ ಒಳ್ಳೆಯದಾಗಿರುತ್ತೆ. ಹಾಗೆ ಹೋಲ್ ಗ್ರೇನ್ ಆಹಾರವನ್ನು ಕೊಡ್ಬೋದು. ಹೆಲ್ದಿ ಫ್ಯಾಟ್ ಆಗಿರುವಂತಹ ಅವಕಾಡೋ ಹಾಗೆ ನಟ್ಸನ್ನು ಕೊಡೋದ್ರಿಂದಲೂ ಕೂಡ ನಮ್ಮ ಬ್ರೈನ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಮಕ್ಕಳಿಗೆ ಸಾಧ್ಯವಾದಷ್ಟು ಆರ್ಗನೈಸ್ ಮಾಡಲಿಕ್ಕೆ ಹೇಳಿ. ಅವರ ಬಟ್ಟೆ ಆಗಿರ್ಬೋದು, ಶೂಸ್ ಆಗಿರ್ಬೋದು, ಬುಕ್ಸ್ ಆಗಿರ್ಬೋದು, ಅವರ ಸ್ಟೇಷ್ನರಿ ಐಟಮ್ ಆಗಿರ್ಬೋದು, ಅವೆಲ್ಲನ ಕೂಡ ಸರಿಯಾಗಿ ಆರ್ಗನೈಸ್ ಇಡಲಿಕ್ಕೆ ಅವರನ್ನು ಪ್ರೇರೇಪಿಸಿ. ಈ ರೀತಿಯಲ್ಲೂ ಕೂಡ ಅವರಲ್ಲಿ ಡಿಸಿಪ್ಲಿನ್ ಬೆಳೆಯುತ್ತೆ. ಹಾಗೆ ಕಾನ್ಸಂಟ್ರೇಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಕಾನ್ಸಂಟ್ರೇಷನ್ ಹೆಚ್ಚಾದಾಗ ಆಟೋಮೆಟಿಕ್ಕಾಗಿ ಬ್ರೈನ್ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ, ಮಕ್ಕಳು ಹುಷಾರಾಗ್ತಾರೆ. ಸ್ಕ್ರೀನ್ ಟೈಮನ್ನು ಅಥವಾ ಟಿ ವಿ ನೋಡುವಂತಹ ಟೈಮನ್ನು ಆದಷ್ಟು ಕಡಿಮೆ ಮಾಡಿ.
ಟಿ ವಿ ನೋಡಿದ್ರೂ ಸಹ ಇನ್ಫಾರ್ಮೇಷನ್ ಸಿಗುವಂತಹ ಅಥವಾ ಸ್ಟಡೀಸ್ಗೆ ಇಂಪ್ರೂವ್ ಆಗುವಂತಹ ಶೋಸ್ಗಳನ್ನು ನೋಡಲಿಕ್ಕೆ ಬಿಡಿ. ಹಾಗೆ ಮಕ್ಕಳಿಗೆ ಬರೀ ಓದು ಓದು ಅಂತ ಹೇಳ್ತಾ ಇರಬೇಡಿ. ಅವರಿಗಿಷ್ಟ ಅವರಿಗಿಷ್ಟವಾದದ್ದನ್ನು ಮಾಡಲಿಕ್ಕೆ ಸ್ವಲ್ಪ ಟೈಮ್ ಅವರಿಗೆ ಕೊಡಿ. ಪೇಂಟಿಂಗ್ ಆಗಿರ್ಬೋದು, ಗೇಮ್ಸ್ ಆಗಿರ್ಬೋದು, ಡ್ಯಾನ್ಸು ಅಥವಾ ಕಾಮಿಡಿ ಮಾಡಲಿಕ್ಕೆ, ಆ್ಯಕ್ಟಿಂಗ್ ಮಾಡಲಿಕ್ಕೆ, ಅವರ ಹಾಬೀಸ್ಗಳನ್ನು ಇಂಪ್ರೂವ್ ಮಾಡಲಿಕ್ಕೆ ಅವರಿಗೆ ಟೈಮ್ ಕೊಡಿ. ಆಹಾರದ ಜೊತೆಗೆ ಹಾಗೆ ಎಲ್ಲ ಆ್ಯಕ್ಟಿವಿಟೀಸ್ಗಳ ಜೊತೆಗೆ ನೀರು ಹಾಗೆ ನಿದ್ದೆ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಸರಿಯಾದಂತಹ ನಿದ್ದೆ ಹಾಗೆ ನೀರು ನಮ್ಮ ಬ್ರೈನ್ ಹೆಲ್ತನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಎಲ್ಲ ರೂಲ್ಸ್ಗಳನ್ನು ನೀವು ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಮಕ್ಕಳಲ್ಲಿ ಚೇಂಜಸನ್ನು ನೀವು ಕಾಣ್ತೀರಾ ಹಾಗೂ ದಿನೇ ದಿನೇ ಅವರಲ್ಲಿ ಇಂಪ್ರೂವ್ಮೆಂಟ್ಸ್ ಆಗ್ತಾ ಹೋಗುತ್ತೆ. ಸ್ಟಡೀಸಲ್ಲಿ ಕಾನ್ಸಂಟ್ರೇಷನ್ ಹೆಚ್ಚಾಗತ್ತೆ, ಹಾಗೆ ಮೆಮೊರಿ ಪವರ್ ಕೂಡ ಇಂಪ್ರೂವ್ ಆಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಆದಷ್ಟು ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.